ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ತಾಲೂಕಿನ ಭಗವತಿ ಗ್ರಾಮದಲ್ಲಿರುವಂಥದ್ದು. ಭಗವತಿ ಗ್ರಾಮದ 2023 ಮತ್ತು 2024ನೇ ಸಾಲಿನಲ್ಲಿ ಏನೇನು ಅಭಿವೃದ್ಧಿಗಳಾಗಿವೆ ಅನ್ನುವುದನ್ನು ಇವತ್ತು ಸ್ವತಃ ನಮ್ಮ ಜೊತೆ ಶಶಿಕಲಾ ಕೊಡತೆ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಇಲ್ಲಿ ಗ್ರಾಮ ಪಂಚಾಯಿತಿ PDO ಅವರು ಬಂದ ನಂತರ ಅನೇಕ ಸುಧಾರಣಾ ಕಾರ್ಯಕ್ರಮಗಳನ್ನು ಅಥವಾ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಸೊ ಅನೇಕ ರೀತಿಯಾದಂತಹ ಅನುದಾನಗಳನ್ನು ಈ ಒಂದು ಪಂಚಾಯಿತಿಗೆ ತೆಗೆದುಕೊಂಡು ಬಂದಿದ್ದಾರೆ. ಇವತ್ತು ಸ್ವತಃ ಅವರೇ ಇದ್ದಾರೆ, ಅವ್ರ ಜೊತೆ ನಾವು ಮಾತಾಡ್ತಾ ಹೋಗೋಣ. ಮೇಡಮ್, ಇವತ್ತು ಭಗವತಿ ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಅಭಿವೃದ್ಧಿಗಳು ಆಗಿವೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇವೆ. ಸೊ ಯಾವ್ಯಾವ ಅಭಿವೃದ್ಧಿಗಳು ಆಗಿವೆ ತಮ್ಮ ಫೀಲ್ಡ್ನಲ್ಲಿ ಅನ್ನೋದನ್ನು ಹೇಳೋದಾದರೆ ಮೇಡಮ್.
ನಮಸ್ಕಾರ. ಭಗವತಿ ಗ್ರಾಮ ಪಂಚಾಯತಿಯಲ್ಲಿ ಹೇಳಬೇಕಂದ್ರೆ ಈಗ ನಾನು ಬಂದು ಸುಮಾರು ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಸುಮಾರು ಒಂದು 8-10 ಚರಂಡಿಗಳನ್ನು ನಿರ್ಮಾಣ ಮಾಡಿದ್ದೀವಿ 15ನೇ ಹಣಕಾಸಿನಲ್ಲಿ. ಆನಂತರ ರಸ್ತೆಗಳನ್ನು ಮಾಡಿದ್ದೀವಿ. ಆಮೇಲೆ ಸೋಲಾರ್ ಬೀದಿ ದೀಪಗಳನ್ನು ಹೆಚ್ಚು ನಾವು ಒತ್ತು ಕೊಡ್ತಾ ಇದ್ದೀವಿ. ಯಾಕಂದರೆ ಈಗ ವಿದ್ಯುತ್ ಬಿಲ್ ಜಾಸ್ತಿ ಬರೋದ್ರಿಂದ ನಾವು ನಮ್ಮ ಎರಡೂ ಗ್ರಾಮಗಳಲ್ಲಿ ಸೋಲಾರನ್ನು ನಾವು ಹೆಚ್ಚಾಗಿ ಅಳವಡಿಸಿ ಒಂದು ಈ ವಿದ್ಯುತ್ ಬಿಲ್ಲವನ್ನು ಕಡಿಮೆ ಮಾಡೋ ಒಂದು ಉದ್ದೇಶ ನಮ್ಮಲ್ಲಿದೆ. ಆಮೇಲೆ ನಂತರ ಹೇಳಬೇಕಂದ್ರೆ ಈಗ ನಾವು NREGಯಲ್ಲಿ ಸ್ವಲ್ಪ ಗ್ರಾಕೋಸ್ ಇರೋದ್ರಿಂದ ಅವ್ರಿಗೂ 100 ದಿನಗಳ ಒಂದು ಕೆಲಸವನ್ನು ಕೊಡ್ತಾ ಇದ್ದೀವಿ. ಈಗ ಅದರಲ್ಲಿ ನಮ್ಗೆ ಟಾರ್ಗೆಟ್ ಅನುಗುಣವಾಗಿ ನಾವು ಈಗ 82% ನಾವು ಈಗ ಅಚೀವ್ ಮಾಡಿದ್ದೀವಿ. ಇನ್ನು ಮುಂದೆ 100% ಅದ ಈ ಮಾರ್ಚ್ ಎಂಡಲ್ಲಿ ಮಾಡ್ತೀವಿ. ಆಮೇಲೆ ಟ್ಯಾಕ್ಸ್ ಕಲೆಕ್ಷನ್ಗೆ ಸಂಬಂಧಪಟ್ಟಂಗೆ ಹೇಳಬೇಕಂದ್ರೆ ನಾವು 100% ರೀಚ್ ಆಗಿದ್ದೀವಿ ಇವಾಗ. ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ಇದೆ. ಒಟ್ಟು ಈ ಎರಡೂ ಗ್ರಾಮಗಳಲ್ಲಿ ಡಿಜಿಟಲ್ ಲೈಬ್ರರಿನೂ ಇದೆ ನಮ್ಮಲ್ಲಿ. ಎರಡೂ ಗ್ರಾಮಗಳಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಬೇಕಂತ ನಮ್ಮದು ಒಂದು ಉದ್ದೇಶ ಇದೆ. ನಮ್ಗೆ ಇಲ್ಲಿ ಸೋರ್ಸ್ ಇಲ್ರಿ ನೀರಿಂದ.
ಹಾಂ ಹಾಂ
ಬೋರ್ ಹಾಕಿದ್ರು ನೀರು ಬೀಳಲ್ಲ.
ಹಾಂ
ನಾವು ಈ ಕಡೆ ಹೊನ್ನ ಕಟ್ಟಿ ಆಮೇಲೆ ಈ ಕಡೆಯಿಂದ ದೂರಿಂದ ತರ್ತೀವಿ. 5-6 ಕಿಲೋಮೀಟ್ರಿಂದ ನೀರು ತರೋದ್ರಿಂದ ನಮ್ಗೆ ಕರೆಂಟ್ ಬಿಲ್ಲು ಜಾಸ್ತಿ ಬರತೈತಿ. ಬರ್ಡನ್ ಐತೆ ನಮ್ಗೆ ನೀರಿಂದ.
ಹಾಂ ಹಾಂ.
ಆದರೂ ಮ್ಯಾನೇಜ್ ಮಾಡಿದ್ರೆ ನೀರಿಂದ ಏನು ಸಮಸ್ಯೆ ಇಲ್ಲ.
ಓಕೆ, ಮೇನ್ಲಿ ಏನು ಸಮಸ್ಯೆಗಳಿದೆ ಅಂತಕ್ಕಂಥದ್ದು?
ಮುಖ್ಯವಾಗಿ ಅಂದರೆ ನಮ್ಗೆ ನೀರಿನ ಸೋರ್ಸ್ ಕಡಿಮೆ ಇದೆ ಇಲ್ಲಿ. ಯಾಕಂದ್ರೆ ಇದು ಕಲ್ಲು ಭೂಮಿ ಆಗಿರೋದ್ರಿಂದ ಎಷ್ಟು ಬೋರ್ ಹಾಕಿದ್ರು ನೀರು ಬೀಳಲ್ಲ. ಅದೇ ಒಂದು ದೊಡ್ಡ ಸಮಸ್ಯೆ ನಮಗೆ. ಈ ಸರಿ ಆ್ಯಕ್ಷನ್ ಪ್ಲ್ಯಾನಲ್ಲಿ ಇಟ್ಕೊಂಡಿದ್ದೀವಿ, ಅದು ಸ್ವಲ್ಪ ಟೆಂಡರ್ ಆಗೋದು ಬಾಕಿ ಇದೆ, ಅದನ್ನು ಪರಿಹರಿಸ್ತೀವಿ. ಆದರೆ ನೀರು ನಾವು ಸ್ವಲ್ಪ ದೂರಿಂದ ತರಬೇಕಾಗತ್ತೆ. ಒಂದು 5-6 ಕಿಲೋಮೀಟ್ರ್, 8 ಕಿಲೋಮೀಟ್ರ್ ಈ ಥರ ಡಿಸ್ಟೆನ್ಸ್ ಆಗೋದ್ರಿಂದ ಸ್ವಲ್ಪ ಬೇಸಿಗೆಯಲ್ಲಿ ಸಮಸ್ಯೆ ಆಗುತ್ತೆ. ಆದರೂ ಇವಾಗೇನು ಪರವಾಗಿಲ್ಲ, ಏನು ನೀರಿನ ಸಮಸ್ಯೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ.
Okay madam, thank you very much madam. ಇದಿಷ್ಟು ಶಶಿಕಲಾ ಮೇಡಮ್ ಅವರು ಮಾತುಗಳಾಗಿತ್ತು. ಇವತ್ತು ಗ್ರಾಮ ಪಂಚಾಯಿತಿ ಡೆವಲಪ್ಮೆಂಟ್ ಮಾಡುವಲ್ಲಿ PDOಗಳ ಪಾತ್ರ ಪ್ರಮುಖವಾಗಿರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅವರ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮತ್ತೊಂದು ಪಂಚಾಯಿತಿಯೊಂದಿಗೆ, ಮತ್ತೊಂದು ಅಭಿವೃದ್ಧಿ ಕಾರ್ಯದೊಂದಿಗೆ ನಮ್ಮ KT TV Kannada ಸದಾ ಇರುತ್ತೆ. ಸಮಸ್ಯೆಗಳ ಏನಿರ್ತವೆ ಅಲ್ಲಿ ನಮ್ಮ KT TV Kannada ಇರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.